ಅವರ ಇನ್ನೊಂದು ಸಿನಿಮಾ ಬಗ್ಗೆ ನಾವು ನೋಡೋಣ ಬರ್ರಿ. ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ಕೊತ, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ಕೊತ, ರಾಜಮೌಳಿ ಅವರು ಗೊತ್ತಿರೋ ಕತೆಗಳನ್ನ ಆಲ್ಮೋಸ್ಟ್ ತಗೋತಾರೋ, ಅಂದ್ರೆ ಸಿಂಪಲ್ ಸಿಂಪಲ್ ಕತೆಗಳನ್ನ ತಗೋತಾರೋ. ಅವರ ಸಿನಿಮಾ ಯಾವಾಗಲೂ ರಿವೆಂಜ್ ಅನ್ನೋದ್ರ ಮೇಲೆ ಇರ್ತೈತಿ. ಆಲ್ಮೋಸ್ಟ್ ಎಲ್ಲ ಸಿನಿಮಾ ಒಳಗೂ ಅದೇ ಅವ್ರ ಮೇನ್ ಎಮೋಷನ್ ಆಗಿರ್ತೈತಿ. ಆದ್ರೆ ಅದನ್ನ ಪ್ರೆಸೆಂಟ್ ಮಾಡೋ ರೀತಿ ಐತ್ಲಾ, ಯಾರು ಆ ತರ ಪ್ರೆಸೆಂಟ್ ಮಾಡಕ್ ಆಗೋದಿಲ್ಲ. ನೀವು ರಾಜಮೌಳಿ ಅವರ ಬಾಹುಬಲಿ ಆಗಿರ್ಬೋದು, ಆಲ್ಮೋಸ್ಟ್ ಎಲ್ಲಾ ಕತೆಗಳನ್ನ ನೋಡಿರ್ತೀರಿ, ಎಲ್ಲಾ ಸಿನಿಮಾಗಳನ್ನು ನೋಡಿರ್ತೀರಿ. ಅದಕ್ಕೆ ಅವರ ರಾಜಮೌಳಿ ಅವ್ರಿಗೆ ಫ್ಯಾನ್ಸ್ ಹೆಚ್ಚಿಗಿದಾರ ಅಂತ ಹೇಳ್ಕೊತ, ಪ್ರಿಯಾಂಕಾ ಚೋಪ್ರಾ ಅವ್ರ ಲುಕ್ ಬಂತಿದ್ರಾಗ ಸೀರೆ ಹಾಕೊಂಡಾರು, ಕೈಯಾಗ ಒಂದ್ ಗನ್ ಹಿಡಿದಾರು. ಅವ್ರ ಡ್ರೆಸ್ಗೂ ಮತ್ತು ಅವ್ರ ಆಕ್ಷನ್ಗೂ ಏನೂ ಸಂಬಂಧ ಇಲ್ಲ. ಆದ್ರೆ ರಾಜಮೌಳಿ ಅವರ ಇದ್ರಾಗ ಏನೋ ಒಂದು ಆಕ್ಷನ್ ಅಂದ್ರ ಅಟ್ರಾಕ್ಟ್ ಆಗೋ ಆಕ್ಷನ್ ಐತಿ ಅಂತ ಹೇಳಕ್ ಹೊರಟಾರು. ಇಲ್ಲಿ ಏನೋ ಒಂದು ಟ್ರೆಜರಿ ಹಂಟ್ ಇರೋ ಹಾಗ, ವಿಲನ್ಗ ಏನೋ ಬೇಕಾದಾಗ ಅದಕ್ಕ ಅದನ್ನ ಹುಡ್ಕೊಂಡ ಇಡೀ ವರ್ಲ್ಡ್ನ ಹೀರೋ ಸುತ್ತುವರಿಯತನು ಅಂತ ಅನ್ಕೊಂಡ್ರ ಸರಿ ಆಗ್ಬೋದೇನೋ. ರಾಜಮೌಳಿ ಅವರ ನೆಕ್ಸ್ಟ್ ಸಿನಿಮಾ ಅಂದ್ರ Varanasi. ಅದ್ರಾಗ ಮಹೇಶ್ ಬಾಬು ಮತ್ತು ಪ್ರಿಯಾಂಕಾ ಚೋಪ್ರಾ ಮತ್ತ ಪೃಥ್ವಿರಾಜ್ ಅವರ ನಟಿಸಾತಾರು. ಟೈಟಲ್ ರಿವ್ಯೂ ಒಳಗ ಇಷ್ಟು ದೊಡ್ಡ ಇವೆಂಟ್ ಇಟ್ಕೊಂಡಾರ. ಇಡೀ ವರ್ಲ್ಡ್ ನಿಂದ ಎಲ್ಲಾ ಪ್ರೆಸ್ ದವ್ರನ್ನ ಕರ್ಸಾತಾರು, ಅಂದ್ರ ಕರ್ಸ್ಕೊಂಡಾರು. ಆದ್ರ ಇದನ್ನ ಏನೋ ಒಂದು ಬಿಗ್ ಮ್ಯಾಟರ್ ಐತಿ ಅಂತ ನಮಗೆ ಹೇಳಕ್ ಹೊಂಟಾರ. ಸಿನಿಮಾ ಬರೋಕಿನ್ನ ಒಂದ್ ವರ್ಷ ಐತಿ, ಆದ್ರೆ ಈಗಿಂದನ ಪ್ರಮೋಷನ್ ವಿಡಿಯೋ ಸ್ಟಾರ್ಟ್ ಮಾಡತಾರ ಅಂದ್ರ ಈ ಸಿನಿಮಾ ಯಾವ ತರ ಒಂದು ಬಿಗ್ ಮಟ್ಟಕ್ಕೆ ಹೋಗ್ಬೋದು ಅನ್ನೋದನ್ನ ಯೋಚನೆ ಮಾಡ್ರಿ. ಈಗ ಇನ್ನ ಕಾನ್ಸೆಪ್ಟ್ ಗರೆ ಅಂದ್ರೆ ಅನೌನ್ಸ್ಮೆಂಟ್ ವಿಡಿಯೋಕ್ಕೆ ಬರೋದಾದ್ರ ಆ ಕಾನ್ಸೆಪ್ಟ್ ಒಳಗ ಭಾಳ ಇಂಪ್ರೆಸ್ ಮಾಡಿಬಿಟ್ಟಾರ ಎಲ್ಲಾರನು ಅಂತ ಹೇಳ್ಬೋದು. ಒಳಗ ಟೈಮ್ ಟ್ರಾವೆಲರ್ ಮಾಡ್ತಾರೋ ಅನ್ನೋ, ಅಂದ್ರೆ ಹೀರೋ ಟೈಮ್ ಟ್ರಾವೆಲರ್ ಮಾಡ್ತಾರೋ ಅನ್ನೋ ಒಂದು ಸುಳಿವು ನೀಡಿದಾರು. ಆದ್ರೆ ಹೀರೋ ಟೈಮ್ ಟ್ರಾವೆಲರ್ನ ಯಾಕೆ ಮಾಡ್ತಾನು ಮತ್ತೆ ಎಲ್ಲಿವರೆಗೂ ಮಾಡ್ತಾನು ಅನ್ನೋದನ್ನ ಮೂವಿ ಅತಿ ದೊಡ್ಡ ಕ್ಯೂರಿಯಾಸಿಟಿ ಸೀನ್ ಆಗೈತಿ. ಎರಡನೇದ ಹೀರೋ ಪ್ರೆಸೆಂಟ್ ಒಳಗ ಇರ್ತಾನು ಮತ್ತ ಅವ ರಾಮಾಯಣ ನಡೆದಂತ ಕಾಲಕ್ಕೆ ಹೋಗ್ತಾನೋ ಅನ್ನೋದ ಇಲ್ಲಿ ಬಹಳ ಅಟ್ರಾಕ್ಟ್ ಆಗೈತಿ. ಅದ್ರಾಗ ಹೀರೋ ಪರ್ಟಿಕ್ಯುಲರ್ ಆಗಿ ಅಂದ್ರ ಕುಂಭಕರ್ಣ ಮತ್ತ ರಾಮ ಯುದ್ಧ ಮಾಡಿದ ಸಮಯಕ್ಕ ಮತ್ತ ಆ ಸ್ಥಳಕ್ಕೆ ಹೋಗ್ತಾನೋ ಅನ್ನೋದನ್ನ ಇಲ್ಲಿ ಸಣ್ಣದಾಗಿ ಸುಳಿವು ನೀಡಿದಾರು ರಾಜಮೌಳಿ ಅವರ. ಇವ್ರು ರಾಜಮೌಳಿ ಅವರು ಮಾಡಿದ ವಿಚಾರ ಒಂಥರ ಬೆಸ್ಟ್ ಐತಿ. ರಾಜಮೌಳಿ ಅವರ ಒಂದು ಇವೆಂಟ್ ಒಳಗ ಹೇಳಿದಾರು, ರಾಮಾಯಣ ಎಲ್ಲಾ ಸೀನ್ ಆ ಶೂಟಿಂಗ್ ಮುಗ್ದಾವು, ಮಹೇಶ್ ಬಾಬು ಅವರ ರಾಮಾಯಣ ಪಾತ್ರದಾಗ ನೋಡಾಕ್ ಸಿಗ್ತಾರು. ಇಬ್ರು ಮಹೇಶ್ ಬಾಬುಗಳನ್ನ ಒಂದೇ ಸ್ಕ್ರೀನ್ ಮೇಲೆ ನೀವು ನೋಡಬಹುದು ಅಂತ ಹೇಳಿದಾರು. Varanasi ಅನ್ನೋ ಟೈಟಲ್ ಒಳಗ ಆಲ್ಮೋಸ್ಟ್ ಎಲ್ಲಾ ತಿಳಿಸಿದಾರು. ನೀವು ನೋಡ್ಬೋದು, ಮೇಲ್ಗಡೆ ಭೂಮಿ ಲೇಯರ್ ಐತಿ, ಆಮೇಲೆ ನಕ್ಷತ್ರ ಒಂದ ಕೆಳಗ್ ಬಂದ ಬೀಳತೈತಿ. ಅದನ್ನ ಹೆಂಗ ಮೇಲ್ ಅಂದ್ರ ಅದನ್ನ ಹೆಂಗ ಕನ್ ಕನೆಕ್ಟ್ ಆಗೈತಿ ಅಂತ ತಿಳ್ಕೊಬೋದು. ಮೇಲೆ ಒಂದ ಬ್ಲೂ ಕಲರ್ ಲೈನ್ ಹೋಗೈತಿ, ಅದನ್ನ ನೋಡಿದ್ರ ಬಿಲ್ಲು ಬಾಣ ತರ ಕಾಣತೈತಿ. ಮತ್ತ ಎನ್ ಮುಂದಿರೋ ಎ ಅಕ್ಷರನ ನಾವು ನೋಡು ಓದ್ಬೇಕಂದ್ರ ಎ ಮೇಲೆ ಒಂದ ವಾನರ್ ಫ್ಲಾಗ್ ಇರೋ ತರ ತೋರಿಸಿದರು. ಇವರ ಈ ಸಿನಿಮಾಗ ಒಳ್ಳೇದಾಗ್ಲಿ ಅಂತ ಹೇಳ್ಕೊತಾ, ಇನ್ನ ಈ ಸಿನಿಮಾದ ಹೆಚ್ಚಿನ ವಿಡಿಯೋನ ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತಾನು. ಅಲ್ಲಿ ತನಕ ಬಾಯ್ ಬಾಯ್.